ಹಾಯ್ ಒನ್, ನಮ್ಮ ವೀಕ್ಷಕರಿಗೆ ಹೊಸ ವಿಷಯ ಇವತ್ತು. ಸೊ ಆಸ್ it is ನಾನು ಎಲ್ಲ ವಿಡಿಯೋಗಳಲ್ಲೂ ಹೇಳ್ಕೊಂಡ್ ಬರ್ತಾ ಇದ್ದೀನಿ. ಹೊಸದನ್ನ ಏನಾದಿದ್ರೆ ಮಾತ್ರ ನಾವು ವಿಡಿಯೋ ಮಾಡ್ತೀವಿ. ಸೊ ಏನಾದರೂ ಇದು ಬೇರೆ ವಿಡಿಯೋಗಳಲ್ಲಿ, ಬೇರೆ ಚಾನಲ್ಸ್ ಅಲ್ಲಿ, ಬೇರೆ ಯಾವುದರಲ್ಲೂ ಇಲ್ಲದೆ ಇರುವಂಥ ವಿಶೇಷವಾದಂಥ ಮಾಹಿತಿನ ನಾವು ತಗೊಂಡ್ ಬರ್ತೀವಿ. ಸೊ ಇವತ್ತು ನಾವು ಹೇಳ್ದಾಗೆ ಒಂದು ಸ್ಟೂಡೆಂಟ್ಸ್ ಭವಿಷ್ಯದ ವಿಷಯದಲ್ಲಿ ಒಂದು ಕಡೆ ಸ್ಕೂಲು ಕಾಲೇಜ್ ಮಾಹಿತಿ, ಒಂದು ಬುಕ್ ನಾಲೆಡ್ಜ್, ಇನ್ನೊಂದು ಕಡೆ ಒಂದು ಸೊಸೈಟಿ ನಾಲೆಡ್ಜ್ ಇರಬೇಕು. ಸೊಸೈಟಿ ನಾಲೆಡ್ಜು ಬುಕ್ಕಲ್ಲಿ ಮತ್ತೆ ಸ್ಕೂಲು ಕಾಲೇಜುಗಳಲ್ಲಿ ಸಿಗಲ್ಲ ಅನ್ನೋದು ಎಲ್ಲರೂ ಕೂಡ ಹೇಳುವಂಥ ಮಾಹಿತಿ. ಅದಕ್ಕೋಸ್ಕರನೇ ನಮ್ಮ ಟ್ಯೂಟೋರಿಯಲ್ ನಮ್ಮ ಧನ್ಯಶ್ರೀ ಫೌಂಡೇಶನ್ ಆಗ್ಬೋದು, Voogle ಕಡೆಯಿಂದ ಆಗ್ಬೋದು, ನಾವು ಏನು ಮಾಡ್ತಾ ಇದೀವಿ, ಆ ಸ್ಕೂಲು ಕಾಲೇಜಿನ ಜೊತೆಗೆ ಸಪರೇಟ್ ಆಗಿ ಪಾರ್ಟ್ ಟೈಮ್ ಆಗಿ ಅವರು ಜಾಬ್ ಹೋಗ್ಬೇಕಾದ್ರೆ ಯಾವ ರೀತಿ ಕಾನ್ಫಿಡೆಂಟ್ ಆಗಿರ್ಬೇಕು, ಯಾವ ರೀತಿ ಮಾಹಿತಿನ ತಗೋಬೇಕು, ಯಾವ ರೀತಿ ಅವರು ಧೈರ್ಯವಾಗಿ ಓಡಾಡಬೇಕು, ಇಂಟರ್ವ್ಯೂನ ಹೆಂಗ್ ಫೇಸ್ ಮಾಡಬೇಕು ಅನ್ನೋದನ್ನ ಈ ಏಜ್ ಇಂದಾನೆ ನಮ್ಮ ಪುಷ್ಪಲತಾ ಅವರು ಇವತ್ತು ಬಂದಿದ್ದಾರೆ. ಅವ್ರು ಮೆಂಬರ್ಶಿಪ್ ನ ತಗೊಂಡಿದ್ದಾರೆ. ಸೊ ಮೆಂಬರ್ಶಿಪ್ ನ ತಗೊಂಡಿರೋದು ಏನಕ್ಕೆ? ಇನ್ನು ಡಿಗ್ರಿ ಮುಗಿದ ಮೇಲೆ, ಮಾಸ್ಟರ್ ಡಿಗ್ರಿ ಮುಗಿದ ಮೇಲೆ ಅವ್ರು ಜಾಬ್ಗಳಿಗೆ ಹೋಗ್ಬೇಕಾದ್ರೆ ನಮ್ಮಲ್ಲಿ ಬರ್ಲಿ, ಬೇರೆ ಕಡೆ ಹೋಗ್ಲಿ, ಆದ್ರೆ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಸ್ಟಾರ್ಟಿಂಗ್ ಅಲ್ಲೇ ಒಂದು ಮೂವತ್ತೈದರಿಂದ ನಲವತ್ತೈದು ಸಾವಿರ ಸ್ಯಾಲರಿ ಸಿಗ್ಬೇಕು. ಆ ಸಿಗ್ಬೇಕಾದ್ರೆ ಡಿಗ್ರಿ ಮುಗಿದ ತಕ್ಷಣ ನಾವು ಅಲ್ದಾಡಿದ್ರೆ ಜಾಬ್ ಆ ಕಂಪ್ನಿ ಈ ಕಂಪ್ನಿ ಅಂತ ಹೋದ್ರೆ ಸ್ಟಾರ್ಟಿಂಗ್ ಎಕ್ಸ್ಪೀರಿಯನ್ಸ್ ಇಲ್ಲ, ಕಾನ್ಫಿಡೆನ್ಸ್ ಇಲ್ಲ, ಇಂಗ್ಲೀಷ್ ಇಲ್ಲ ಅನ್ನೋ ಕಾರಣಕ್ಕೆ ಮೂರು ಸಾವಿರ ಆರು ಸಾವಿರ ಕೊಡ್ತಾರೆ. ಅದೇ ಇಲ್ಲಿಂದಾನೆ ರೆಡಿ ಮಾಡ್ಕೊಂಡು ಹೋದ್ರೆ. ಹಾಗಾಗಿ ಇವತ್ತೊಂದು ಮೆಂಬರ್ಶಿಪ್ ನ ತಗೊಂಡಿದ್ದಾರೆ, ಮೂರನೇ ನಂಬರ್ನ ತಗೊಂಡಿದ್ದಾರೆ. ಮೂರನೇ ನಂಬರ್ ಅದ್ರ ಜೊತೆಗೆ ವಿಶೇಷವಾದಂತ ಮಾಹಿತಿ, ನಮಗೆ ಒಂದು ಹೊಸ ಜನ ನಂಬೋದು ಕಷ್ಟ. ಆ ಕಾರಣಕ್ಕೋಸ್ಕರನೇ ನಾವು ಬೇಸಿಕಲಿ ಸ್ಟಾರ್ಟಿಂಗ್ ನಮ್ಮನ್ನ ಯಾರು ನಂಬ್ತಾರೋ ಅವ್ರು ಕಟ್ಟುವಂತ ಫೀಸ್ನ ಡೇಟ್ನ ಇಟ್ಟು ಅವ್ರಿಗೆ ವಾಪಸ್ ಕೊಡುವಂತ ಸ್ಕೀಮ್ನ ಕೂಡ ಕೊಟ್ಟಿದ್ವಿ. ಇದೊಂದು ಹೊಸ ವಿಷಯ ನಿಮ್ಗೆ. ಇವತ್ತು ಇವತ್ತು ಡೇಟ್ ಇಪ್ಪತ್ತನೇ ತಾರೀಕು. ನೆಕ್ಸ್ಟ್ ಇನ್ನು ಮೂರು ತಿಂಗಳಲ್ಲಿ ಅಂದ್ರೆ ಜೂನ್, ಜುಲೈ, ಆಗಸ್ಟ್ ಇಪ್ಪತ್ತನೇ ತಾರೀಕು ಅವ್ರಿಗೆ ಇದೇ ಅಮೌಂಟ್, ಅವ್ರು ಏನಾದ್ರು ಅಮೌಂಟ್ ಕಟ್ಟಿದ್ರೆ ಅದು ವಾಪಸ್ ಸಿಗುತ್ತೆ. ಇವ್ರಿಗೆ ಮಾತ್ರ ಆಪರ್ಚುನಿಟಿ. ಯಾಕಂದ್ರೆ ಯಾರನ್ನು ಫೀಸ್ ಕಟ್ಟಿಸ್ಕೊಳ್ಳೋದೇ ಅವ್ರ ಹೊಟ್ಟೆಪಾಡಿಗೋಸ್ಕರ, ಫ್ಯಾಮಿಲಿಗೋಸ್ಕರ. ನಾವಿಷ್ಟೆಲ್ಲ ಕಷ್ಟಪಟ್ಟು ದುಡಿಯೋದು ನಮಗೋಸ್ಕರ ತಾನೇ. ಹಾಗಾಗಿ ಕೊಡಂಗಿಲ್ಲ. ಆದ್ರೆ ನಂಬಿಕೆ ಇವರೊಂದು ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇದ್ರೆ ಎಷ್ಟೋ ಜನ, ನೂರಾರು ಜನ ಎಚ್ಚೆತ್ಕೊಳ್ತಾರೆ. ನಿಮ್ಮಂತವ್ರು ನೋಡ್ತಾ ಇರುವಂತವ್ರು, ಅರೆ ಹೆಂಗಿದ್ಯಾ, ನಾವು ಹೋಗೋಣ, ದುಡ್ಡು ಹೋದ್ರೂ ಪರವಾಗಿಲ್ಲ, ಫೀಸ್ ತಾನೇ ಕಟ್ತಾ ಇರೋದು, ಅವ್ರೇನು ಬೇಗ ಹೋಗಿದ್ದಕ್ಕೆ ವಾಪಸ್ ಸಿಕ್ಕಿದೆ, ಹೆಂಗೋ ಖುಷಿ ಅಂತ. ನೆಕ್ಸ್ಟ್ ಮತ್ತೆ ವಿಡಿಯೋ ಮಾಡ್ತೀವಿ. ಇವಾಗ ಆಗಸ್ಟ್ ಇಪ್ಪತ್ತನೇ ತಾರೀಕು ಅವ್ರಿಗೆ ಅಮೌಂಟ್ ಸಿಗೋದಿನ ಕೂಡ ವಿಡಿಯೋನ ಮಾಡ್ತೀವಿ. ಅಷ್ಟರೊಳಗಡೆ ಅವ್ರು ಡೆವಲಪ್ ಆಗಿರ್ತಾರೆ. ಅವ್ರ ಕಡೆಯಿಂದ ಒಂದೆರಡು ಮಾತು ನಮ್ಮ ಪುಷ್ಪಲತಾ ಅವರು ಮಾತಾಡ್ತಾರೆ.
Hi everyone, good evening. My name is Panshari Neshan. I am learn Voogle Voogle Institute Syntax. ನಮ್ಮ ಪೇರೆಂಟ್ಸ್ ನನ್ನ ನಂಬಿಕೆ ಇಟ್ಟು ಜಾಬ್ ಕೋರ್ಸಿಗೆ ಜಾಯಿನ್ ಮಾಡಿಸಿದ್ದಾರೆ.
ನೋಡಿ ಇವತ್ತು ಯಾ ಇವತ್ತು ನೋಡಿ ಬೈ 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 ಮಾತಾಡ್ತಾರೆ, ಯಾರು ಹೊಡೆಯೋರಿಲ್ಲ.
ಆ ನಂಬಿಕೆನ ಉಳಿಸ್ಕೊಂತೀನಿ.
ಇದನ್ನೆಲ್ಲ ತೆಗಿಸ್ಬೇಕು, ಅವ್ರ ಮೈಂಡಿಂದ ತೆಗಿಸಿ ಸೊ ಸ್ಟ್ಯಾಂಡರ್ಡ್ ಆಗಿ ಮಾತಾಡೋದು ಇದೆಲ್ಲ ಕಲಿಸ್ತಾ ಇರ್ತೀವಿ. ಅವ್ರ ಪೇರೆಂಟ್ಸ್ ಕೂಡ ಮಾತಾಡ್ತಾರೆ.
ನಮ್ಮ ಸು ನಮ್ಮ ಮಗಳನ್ನ ಎಷ್ಟೇ ಕಷ್ಟ ಕಷ್ಟ ಕಷ್ಟಪಟ್ಟಾದರೂ ಓದಿಸ್ತೀವಿ ನಾವು. ಎಷ್ಟೆಲ್ಲ ದುಡ್ಡು ಹೋಗಲಿ ಸೇರಿಸಿ ಧನ್ಯಸಿರಿ ಫೌಂಡೇಶನ್ಗೆ ಸೆಲೆಕ್ಟ್
See, this is what main important. ಇದನ್ನೇ ನಾನು ಹೇಳಿದ್ದು. ಪೇರೆಂಟ್ಸ್ಗೆ ಅರ್ಥ ಆಗ್ಬೇಕು, ಇಷ್ಟ ಆಗ್ಬೇಕು ಅಂತ ಹೇಳಿದ್ರೆ ಅವ್ರು ಏನೇ ಆಗಲಿ ಮಾಡ್ತಾರೆ. ಅರ್ಥ ಆಗಿಲ್ಲ ಅಂದ್ರೆ ಎಲ್ಲ ಕಾಲು ಎಳೆಯೋರು ಇರ್ತಾರೆ. ಅದಕ್ಕೆ ಹಳ್ಳಿ ಮಕ್ಳು ಹಳ್ಳಿನಲ್ಲೇ ಇದ್ದು ಹೋಗ್ತಾರೆ, ದಿಲ್ಲಿವರೆಗೂ ಹೋಗಲ್ಲ, ಬೆಂಗಳೂರವರೆಗೂ ಹೋಗಲ್ಲ. ಕಾರಣ, ಅವ್ರಿಗೆ ಹಳ್ಳಿನಲ್ಲಿ ಸುತ್ತಮುತ್ತಲು ವಾತಾವರಣ ಅದು ಬೇಡ, ಇದು ಬೇಡ, ಹೆಣ್ಮಕ್ಳು ಅದು ಬೇಡ, ಇದು ಬೇಡ. ಅದಕ್ಕೆ ನಾವು ಪೇರೆಂಟ್ಸ್ ಸಮೇತ ಒಪ್ಪಿಸಿ ಒಂದು ವಾರ ಆಗಲಿ, ಒಂದು ತಿಂಗಳಾಗಲಿ ಒಪ್ಕೊಳ್ಳೋವರೆಗೂ ನಾವೇನು ಮೂವ್ ಆಗೋಕೆ ಹೋಗೋದಿಲ್ಲ. ಇದು ನಮ್ಮಲ್ಲ ಒಂದು ಲಕ್ಷಣ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೆಕ್ಸ್ಟ್ ವಿಡಿಯೋ ಏನು ಹೇಳ್ಬೋದು, ಏನು ಹೇಳ್ಬೋದು ಅಂತ. ಹೊಸಬರಿಗೆ ನಿಮ್ಮ ನಮ್ಮ ಒಂದು ಮಾಹಿತಿ ಹಿಸ್ಟರಿಕಲ್ ಒಂದು ಮತ್ತೆ ಫ್ಯೂಚರ್ ಏನು ಮಾಡಕ್ ಹೋಗ್ತೀವಿ ಅಂತೆಲ್ಲ ಮಾಹಿತಿ ನಿಮಗೆಲ್ಲ ಬರುತ್ತೆ. Thank you so much, thank you so much for watching this video.